ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಮ್ರಾಟ್ ಅನಿಲ್ ಮಾತಾಡ್ತಿರೋದು. ನೀವು ನೋಡ್ತಾ ಇದ್ದೀರಾ ಸಾಮ್ರಾಟ್ ಅನಿಲ್ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ವಿಚಾರ ತುಂಬ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಸ್ನೇಹಿತರೆ, ಇವತ್ತಿನ ಕಾನ್ಸೆಪ್ಟು ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದ್ರೆ NWRTC. NWRTC ಏನು, NWRTC ಏನು ವಿಷಯ ಅಂತ ನೀವೆಲ್ಲ ಕೇಳ್ಬೋದು. ಸ್ನೇಹಿತರೆ, ನಮ್ಮ ಸಚಿವರು ರಾಮಲಿಂಗ ರೆಡ್ಡಿ ಸಾಹೇಬರು ಡಿಸೆಂಬರ್ 8ನೇ ತಾರೀಕು ಒಳಗಡೆ ಆದಷ್ಟು ಬೇಗ CM ಕೈಲಿ ಚರ್ಚೆ ಮಾಡಿ ಏನು 1000 ಪೋಸ್ಟು ಡ್ರೈವರು ನೇಮಕಾತಿ ತಗೋತೀನಿ ಅಂತ ಹೇಳಿದ್ರು. ಅದನ್ನು ಭರವಸೆನೂ ಕೊಟ್ಟಿದ್ರು. ಡಿಸೆಂಬರ್ 8ನೇ ತಾರೀಕು ಒಳಗಡೆ CM ಕೈಲಿ ಚರ್ಚೆ ಮಾಡಿ ಆದಷ್ಟು ಬೇಗ ನೇಮಕಾತಿ ಮಾಡ್ಕೋತೀನಿ ಅಂತ ಭರವಸೆ ಕೊಟ್ಟಿದ್ರು. ಆದರೆ ಈಗಿನ ಬೆಳವಣಿಗೆ ನೋಡ್ತಾ ಇದ್ದರೆ ಸ್ನೇಹಿತರೆ, ಅದು ಕೆಲಸ ಅದು ಆಗೋ ಥರ ಕಾಣ್ತಾ ಇಲ್ಲ. ನಿಮಗೆಲ್ಲ ಗೊತ್ತಿರ್ಬೋದು, ಯಾವುದೇ ರೀತಿಯಲ್ಲೂ ಬೆಳವಣಿಗೆ ಇಲ್ಲ, ಯಾವುದೇ ರೀತಿಯಲ್ಲೂ ಮೂವ್ಮೆಂಟ್ ಇಲ್ಲ, ಏನು ಕೆಲಸ ನಡೀತಾ ಇಲ್ಲ. ಇದು ಆಗುತ್ತೋ ಅಥವಾ ಆಗಲ್ವೋ ಅದಂತೂ ಮೊದಲೇ ಗೊತ್ತಿಲ್ಲ. ನೀವೆಲ್ಲ ಯಾರ್ಯಾರು ಕಾಯ್ತಾ ಇದ್ದೀರಾ, ನಂದು ಆಗ್ಬಿಡುತ್ತೆ 1000 ಪೋಸ್ಟ್ ತಗೊಂಡ್ರೆ NWRTCಲಿ ಅಂತ ಇನ್ನೂ ಯಾರ್ಯಾರು ಕಾಯ್ತಾ ಇದ್ದೀರಾ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದು. ಆದರೆ ಇದು ಆಗುತ್ತೋ ಇಲ್ವೋ ಅನ್ನೋದೇ ಈಗಿನ ಪ್ರಶ್ನೆ ಆಗ್ಬಿಟ್ಟಿದೆ. ಏನಕ್ಕೆ ಅಂತ ಹೇಳಿದ್ರೆ, ಆಗೋಂಗಿದ್ರೆ ಸ್ನೇಹಿತರೆ ಇಷ್ಟೊತ್ತಿಗೆ ಡಿಸೆಂಬರ್ 8ನೇ ತಾರೀಕು ಒಳಗಡೆ ಏನಾದರೂ ಆಗೋಗಿದ್ದಿದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ಲೀಸ್ಟಾಗಿ ಬಿಡಬೇಕಿತ್ತು. ಆದರೆ ಬಿಟ್ಟಿಲ್ಲ ಇವರು. ಇನ್ನೂ ಕೂಡ ಹೊರಗುತ್ತಿಗೆ ಆಧಾರದ ಮೇಲೆ ಏಜೆನ್ಸಿ ಮುಖಾಂತರ NWRTCಯಲ್ಲಿ ನೇಮಕಾತಿನ ಮಾಡ್ಕೋತಾ ಇದ್ದಾರೆ. ಏಜೆನ್ಸಿ ಮುಖಾಂತರ ಡ್ರೈವರ್ಗಳನ್ನ ತಗೊಂಡು ಇನ್ನೂ ಅವ್ರನ್ನ ಮುಂದುವರಿಸ್ತಾ ಇದ್ದಾರೆ ಸ್ನೇಹಿತರೆ. ಇದು ನಿಮಗೆ ಗೊತ್ತಿರಲಿ. ಆದರೆ ಇಲ್ಲಿ ಈಗಿನ ಬೆಳವಣಿಗೆ ನೋಡಿದ್ರೆ ಏನು ನಮ್ಮ ಸಾಹೇಬರು ಡಿಸೆಂಬರ್ 8ನೇ ತಾರೀಕು ಒಳಗಡೆ ಆದಷ್ಟು ಬೇಗ ತುಂಬ್ಕೋತೀನಿ ಅಂತ ಹೇಳಿದ್ರು, ಅದಂತೂ ಯಾವುದೇ ಕಾರಣಕ್ಕೂ ಆಗ್ತಾ ಇಲ್ಲ. ಸದ್ಯಕ್ಕೆ ಆಗೋ ರೀತಿಯೂ ಕಾಣಿಸ್ತಾ ಇಲ್ಲ. ಸದ್ಯಕ್ಕೆ ಆಗೋ ರೀತಿಯೂ ಕಾಣಿಸ್ತಾ ಇಲ್ಲ ಸ್ನೇಹಿತರೆ, ಡಿಸೆಂಬರ್ 8ನೇ ತಾರೀಕು ಒಳಗಡೆ. ಇಲ್ಲ ಅಥವಾ ಲೇಟ್ ಆಗ್ಬೋದಾ, ಪರವಾಗಿಲ್ಲ, ಒಂದು 15 ದಿನ ಹೆಚ್ಚಿಗೆ ಆದರೂ ಸಿಕ್ಕಿಲ್ಲ, ನಾವು ಮಾಡಿಸ್ತಾರೆ ಅಂತ ಹೇಳಿದ್ದಿದ್ರೆ ಸ್ನೇಹಿತರೆ ಖಂಡಿತವಾಗ್ಲೂ ಕಾಯ್ಬೋದು. ಆದರೆ ಈ ಬೆಳವಣಿಗೆನೇ, ಇದ್ರ ಬೆಳವಣಿಗೆನೇ ಆಗೋ ರೀತಿ ಕಾಣ್ತಾನೆ ಇಲ್ಲ ಸ್ನೇಹಿತರೆ. ಇದು ನಿಮ್ಮ ಗಮನದಲ್ಲಿರಲಿ, ಇದ್ರ ಬೆಳವಣಿಗೆನೇ ಆಗೋ ರೀತಿ ಕಾಣ್ತಾನೆ ಇಲ್ಲ. NWRTCದು ಏನು ಭರವಸೆ ಕೊಟ್ಟಿದ್ರು ಡಿಸೆಂಬರ್ 8ನೇ ತಾರೀಕು ಒಳಗಡೆ ಆದಷ್ಟು ಬೇಗ CM ಕೈಲಿ ಚರ್ಚೆ ಮಾಡಿ ಹಣಕಾಸು ಇಲಾಖೆಯಿಂದ ಅಪ್ರೂವಲ್ ಕೊಡಿಸಿ ಆದಷ್ಟು ಬೇಗ ನೇಮಕಾತಿ ಮಾಡ್ಕೋತೀವಿ, ಯಾರು ಟ್ರಾಕ್ ಕೊಡದವ್ರೆ ಅವು ಅಂಥ ಅಭ್ಯರ್ಥಿಗಳನ್ನೇ ನಾವು ತಗೋತೀವಿ ಅಂತ ಹೇಳಿದರು. ಅದು ಯಾವುದೇ ರೀತಿಯಲ್ಲೂ ಬೆಳವಣಿಗೆ ಆಗ್ತಾಯಿಲ್ಲ. ನಾನು ಆಗಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಅವರು ಈಗ ಆಗಲ್ಲ ಅಂತ ಅವರು ಕೂಡ ಹೇಳ್ತಾ ಇಲ್ಲ.
ಈಗ ಇದು ಈ ಕಡೆಗೆ ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು ಅನ್ನೋ ಥರ ಆಗ್ಬಿಟ್ಟಿದೆ. ಕಣ್ಣೀರು ಒರೆಸೋ ನಾಟಕಗಳನ್ನೇ ಮಾಡ್ತಾ ಇದ್ದಾರೆ ಸರ್ಕಾರದವರು. ದಯವಿಟ್ಟು ಅಭ್ಯರ್ಥಿಗಳು ನೀವೆಲ್ಲ ಮತ್ತೊಮ್ಮೆ ಮತ್ತೊಮ್ಮೆ ಸಾಹೇಬರು ತೆಂಗಿನಕಾಯಿ ಸಾಹೇಬ್ರನ್ನ ಒಮ್ಮೆ ಭೇಟಿ ಮಾಡಿ, ಜಮಾದಾರ್ ಸಾಹೇಬ್ರನ್ನ ಒಂದು ಸಲ ಭೇಟಿ ಮಾಡಿ, ಸ್ವಲ್ಪ ಇಲಾಖೆ ಕಡೆಯಿಂದೆಲ್ಲ ಮಾಹಿತಿಗಳನ್ನ ತಗೊಂಡು ಯಾವಾಗ ಆಗ್ಬೋದು ಏನು ಅಂತ ಒಂದು ಸ್ವಲ್ಪ ಬೇಗ ಬೇಗ ವಿಚಾರಿಸ್ಕೊಳ್ಳಿ ಸ್ನೇಹಿತರೆ. ಇಲ್ಲಾಂದರೆ ತುಂಬ ಡಿಲೇ ಆದರೆ, ಯಾಕೆಂದರೆ ಈ ಫೈಲು ಡಿಕಮ್ಸಿ ಅಂತ ಈ ಹಣಕಾಸು ಇಲಾಖೆಯಲ್ಲಿ ಡಿಕಮ್ಸಿ ಅಂತ ಆಗಿರೋದ್ರಿಂದ ಈ ಫೈಲು ಇದನ್ನು ಡಿ ಮಾಡಿ ತಗೋಬೇಕಾಗಿರೋದ್ರಿಂದ ಇದು ಆದರೂ ಆಗ್ಬೋದು, ಆಗದೇ ಇದ್ರೂ ಇರ್ಬೋದು, ಹೇಳೋಕ್ಕಾಗಲ್ಲ ಯಾವ ಥರ ಆಗುತ್ತೆ ಅಂತ. ಬಟ್ಟು ಹೇಳಿದ್ದಾರೆ, ಇಲ್ಲ ನಾನು ಅದನ್ನು ಚೇಂಜ್ ಮಾಡಿ ಡಿಕಮ್ಸಿ ಇರೋದನ್ನ ಚೇಂಜ್ ಮಾಡಿ ಡಿಗೆ ನಾನು ಈ ಡಿನೇ ಚೇಂಜ್ ಮಾಡಿಸ್ಕೊಂಡು ಡಿ ಅಂತ ಮಾಡಿಸ್ಕೊಂಡು 1000 ಪೋಸ್ಟ್ನ ತಗೋತೀವಿ ಅಂತ ಹೇಳಿದಾರಲ್ವಾ, ಅದು ಅಷ್ಟು ಸುಲಭ ಅಲ್ಲ ಆ ಥರ ಮಾಡುವಂಥದ್ದು. ಗೊತ್ತಾಯ್ತಾ ಸ್ನೇಹಿತರೆ? ಅಷ್ಟು ಸುಲಭ ಅಲ್ಲ. ದಯವಿಟ್ಟು ಅಭ್ಯರ್ಥಿಗಳು ಮತ್ತೊಮ್ಮೆ ನೀವು ಹೋರಾಟಕ್ಕೆ ರೆಡಿಯಾಗಿರಬೇಕು ಅಂತ ಈ ಒಂದು ವಿಡಿಯೋ ಮುಖಾಂತರ ನಿಮಗೆಲ್ಲ ಎಚ್ಚರಿಕೆ ಕೊಡ್ತಾಯಿದ್ದೀನಿ, ಸಂದೇಶ ಕೊಡ್ತಾಯಿದ್ದೀನಿ. ಇಲ್ಲಾಂದರೆ ಇವರು ಇದೇ ರೀತಿ ಮುಂದುವರ್ಸ್ಕೊಂಡು ಮುಂದುವರ್ಸ್ಕೊಂಡು ಕೊನೆಗೊಂದಿನ ಮುಚ್ಚಾಕುವಂಥ ಪರಿಸ್ಥಿತಿನೂ ಬರ್ಬೋದು, ಅಥವಾ ಹೊಸದಾಗಿ ಡಿಕಮ್ಸಿ ಪೋಸ್ಟ್ಗಳನ್ನ ಕರೆಯೋದು ಇರ್ಬೋದು, ಹೇಳೋಕ್ಕಾಗಲ್ಲ. ಆದಷ್ಟು ಬೇಗ ನಮ್ಮ ಇದು ಮಹೇಶ್ ತೆಂಗಿನಕಾಯಿ ಸಾಹೇಬ್ರನ್ನು ಕೂಡ ನೀವೊಮ್ಮೆ ಇನ್ನೊಂದು ಸಲ ಭೇಟಿ ಕೊಡಿ. ಏಕೆಂದರೆ ನೀವು ಮತ್ತೆ ಟಚ್ ಕೊಡಲಿಲ್ಲ ಹೋರಾಟದ ಮುಖಾಂತರ, ನೀವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡಲಿಲ್ಲ ಅಂತ ಏನಾದರೂ ಆದರೆ ಸ್ನೇಹಿತರೆ, ಎಚ್ಚರಿಕೆ ಕೊಡಲಿಲ್ಲ ಅಂತ ಏನಾದ್ರು ಆದರೆ ದಯವಿಟ್ಟು ಇದು ಯಾವಾಗ ಆಗುತ್ತೆ ಅಂತ ಹೇಳೋಕ್ಕೆ ಆಗಲ್ಲ. ಆದರೂ ಆಗ್ಬೋದು, ಆಗದೇ ಇರ್ಬೋದು ಸ್ನೇಹಿತರೆ, ಗೊತ್ತಾಯ್ತಾ? ಇದು ನಿಮ್ಮ ಗಮನದಲ್ಲಿರಲಿ ಸ್ನೇಹಿತರೆ. ಇಷ್ಟು ಇವತ್ತಿನ ಸುದ್ದಿ. ಆಮೇಲೆ NWRTC ಇಷ್ಟ ಆಯಿತು. ದಯವಿಟ್ಟು ಅಭ್ಯರ್ಥಿಗಳು ಮತ್ತೊಮ್ಮೆ ನೀವೆಲ್ಲ ಹೋರಾಟಕ್ಕೆ ಸಿದ್ಧರಾಗಿರಬೇಕು. ಅವ್ರು ಹೇಳ್ಬೋದು ಇಲ್ಲ ಮಾಡಿಸ್ಕೊಡ್ತೀವಿ ಅಂತ, ಅವ್ರು ನೀವೊಂದು ಭರವಸೆ ಇಸ್ಕೊಳ್ಳೇಬೇಕು. ಇನ್ನು ಎಷ್ಟು ದಿನ ಬೇಕು, ಇನ್ನು ಎಷ್ಟು ದಿನ ಆಗುತ್ತೆ? 1,000 ಪೋಸ್ಟ್ ನೇಮಕಾತಿ ಮಾಡ್ಕೊಳ್ಳೋಕೆ ಇನ್ನೂ ಎಷ್ಟು ದಿನ ಆಗುತ್ತೆ? ನಿಮ್ಗೆ ಭರವಸೆ ಬೇಡವಾ? ಇನ್ನು ಎಷ್ಟು ದಿನ ಅಂತ ಕಾಯ್ತೀರಾ ನೀವು? ಅವಾಗ ಯಾವಾಗ ಆಗಲೇ ಟೈಮ್ ಆಗಿಬಿಟ್ಟಿದೆ, ಇವಾಗ ಆಗಲೇ ತುಂಬ ಓವರ್ ಟೈಮ್ ಆಗಿಬಿಟ್ಟಿದೆ. ಇನ್ಯಾವಾಗ ಆಗ್ತೀರಾ ನೀವು? ಯಾವಾಗ ಅಪಾಯಿಂಟ್ ಆಗ್ತೀರಾ? ನೀವು ಯಾವಾಗ ಡ್ಯೂಟಿ ಮಾಡ್ತೀರಾ? ಕೆಲವೊಂದು ಉತ್ತರ ಬೇಕಲ್ವಾ? ಹಾಗಾಗಿ ಮತ್ತೊಮ್ಮೆ ಈ ತಿಂಗಳ ಕೊನೆಯಲ್ಲಿ ಅಥವಾ ಮುಂದಿನ ತಿಂಗಳಲ್ಲಿ ನೀವು ಮತ್ತೊಮ್ಮೆ ಟಚ್ ಕೊಡೋದು, ಟಚ್ ಅಂತ ಹೇಳಿದ್ರೆ ಒಂದು ಹೋರಾಟದ ಒಂದು ಬಿಸಿ ಹುಡ್ಸೋದು ನೀವೊಂದು ಮುಖ್ಯವಾಗಿರುತ್ತದೆ ಸ್ನೇಹಿತರೆ. ನೀವು ಇದೆಲ್ಲ ನಿಮ್ಮ ಗಮನದಲ್ಲಿರಲಿ. NWRTC ಅಭ್ಯರ್ಥಿಗಳು ಮತ್ತೊಮ್ಮೆ ನೀವು ಟಚ್ ಕೊಡಿ. ಮೊದಲು ಮಹೇಶ್ ತೆಂಗಿನಕಾಯಿ ಸಾಹೇಬ್ರ ಕೈಲಿ ಮಾತಾಡಿ, ರಾಮಲಿಂಗಾರೆಡ್ಡಿ ಸಾಹೇಬ್ರ ಕೈಲಿ ಮಾತಾಡಿ ಸರ್ಕಾರ ಗಮನಕ್ಕೆ ತನ್ನಿ. ಅದಾದ ನಂತರ ನೀವು ಹೋರಾಟಕ್ಕೆ ಮತ್ತೊಮ್ಮೆ ರೆಡಿ ಆಗಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೊದಲು ಅವ್ರು ಏನು ಹೇಳ್ತಾರೆ ಕೇಳಿ, ಇನ್ನೂ ಎಷ್ಟು ದಿನ ಟೈಮ್ ಬೇಕು ಅಂತ ಕೇಳಿ. 8ನೇ ತಾರೀಕು ಒಳಗೆ ಭರವಸೆ ಕೊಡ್ತೀನಿ ಅಂತ, ಮಾಡಿಸ್ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದರು. 8ನೇ ತಾರೀಕು ಮೇಲೆ ಚಳಿಗಾಲದ ಅಧಿವೇಶನ ಇದರಲ್ಲಿ ಸ್ಟಾರ್ಟ್ ಆಗುತ್ತೆ ಬೆಳಗಾಮಲ್ಲಿ. ಇನ್ನು ಯಾವುದೇ ರೀತಿಯಲ್ಲೂ ಫೈಲ್ಗಳು ಮೂವ್ ಆಗಲ್ಲ ಸದ್ಯಕ್ಕೆ ಒಂದು ತಿಂಗಳು ನಂತರ ಸ್ನೇಹಿತರೆ. ಹಾಗಾಗಿ ನಿಮಗೆಲ್ಲ ಒಂದು ಸಂದೇಶ ಅಷ್ಟೇ ಸ್ನೇಹಿತರೆ.
ಆಮೇಲೆ KSRTC 545 ಹೋರಾಟ ಸ್ನೇಹಿತರೆ, ಮುಂದಿನ ತಿಂಗಳು 5ನೇ ತಾರೀಕು ಅಥವಾ 6ನೇ ತಾರೀಕು, ಬಹುಶಃ 5ನೇ ತಾರೀಕು ಫಿಕ್ಸ್ ಆಗೋ ಸಾಧ್ಯತೆ ಇದೆ. ದಯವಿಟ್ಟು ಈ ಅಭ್ಯರ್ಥಿಗಳು 5, 6ಕ್ಕೆ ಎಲ್ಲರೂ ಕೂಡ ರೆಡಿ ಆಗಿರಿ. ಡ್ರೈವರ್ಗೆ ಹಾಕಿರುವಂಥ ಅಭ್ಯರ್ಥಿಗಳು 1200 ಪೋಸ್ಟ್ ಏನು ಡ್ರೈವರ್ ಅವ್ರಿಗೆ ಹಾಕಿ ಡ್ರೈವರ್ಗೆ ಹಾಕಿರುವಂಥ ಅಭ್ಯರ್ಥಿಗಳಿಗೂ ನೀವು ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಬನ್ನಿ. ಆಮೇಲೆ 545 ಅಭ್ಯರ್ಥಿಗಳು ಯಾರ್ಯಾರು ವೆಯ್ಟ್ ಮಾಡ್ತಿದ್ದೀರಾ ಟ್ರ್ಯಾಕ್ ಕೊಡೋದು, ಅವರು ಕೂಡ ನೀವು 35ರ ಮೇಲೆ ಯಾರ್ಯಾರು ಇದ್ದಾರೆ ನೀವೆಲ್ಲರೂ ಕೂಡ ಬಂದು ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ಆಗುತ್ತೆ, ಖಂಡಿತವಾಗ್ಲೂ ಆಗುತ್ತೆ. ನೀವು ಹೋರಾಟ ಮಾಡಿದ್ರೆ, ಬೃಹದಾಕಾರವಾಗಿ ನೀವು ಹೋರಾಟ ಮಾಡಿದ್ರೆ, ದೊಡ್ಡ ಸಂಖ್ಯೆಯಲ್ಲಿ ನೀವು ಹೋರಾಟ ಮಾಡಿದ್ರೆ, ನಿಮ್ಮ ಸ್ಟ್ರೆಂತ್ನ ತೋರಿಸಿದ್ರೆ ಖಂಡಿತವಾಗ್ಲೂ 545 ಪೋಸ್ಟು ಮತ್ತು ಡ್ರೈವರ್ ಪೋಸ್ಟು ಖಂಡಿತವಾಗ್ಲೂ ಚಾಲ್ತಿಗೆ ಬರುತ್ತೆ, ನೇಮಕಾತಿ ಆಗಿ ಆಗುತ್ತೆ ಸ್ನೇಹಿತರೆ. ನೀವು ಬಹು ಸಂಖ್ಯೆ, ದೊಡ್ಡ ಸಂಖ್ಯೆಯಲ್ಲಿ ನೀವು ನಿಮ್ಮ ಸ್ಟ್ರೆಂತ್ನ ತೋರಿಸ್ಬೇಕು, ಅರ್ಥ ಆಯ್ತಾ? ದೊಡ್ಡ ಸಂಖ್ಯೆಯಲ್ಲಿ ನಿಮ್ಮ ಸ್ಟ್ರೆಂತ್ನ ತೋರಿಸ್ಬೇಕು. ಆಗಿದ್ರೆ ಮಾತ್ರ ಖಂಡಿತವಾಗ್ಲೂ KSRTC driver post 1200, KSRTC DKMC 545 post ಆರಾಮ್ಸೆ ನೇಮಕಾತಿ ಆಗುತ್ತೆ, ಒಂದು ತಿಂಗಳಲ್ಲೇ ಆಗುತ್ತೆ. ತುಂಬ ಇಲಾಖೆಗಳಲ್ಲಿ ಶಾರ್ಟೇಜ್ ಇರೋದ್ರಿಂದ, ಸಾರಿ, ತುಂಬ ಡಿಪೋ ಅಲ್ಲಿ ಶಾರ್ಟೇಜ್ ಇರೋದ್ರಿಂದ ಅವ್ರಿಗೆ ಬೇಕು ಸರ್ಕಾರಕ್ಕೆ. ಆದರೆ ಸರ್ಕಾರ ಇದು ನಮಗೆ ಅವ್ರಿಗೆ ಒತ್ತಡ ಜಾಸ್ತಿ ಆಗುತ್ತೆ, ಹಣಕಾಸು ಹೊರೆ ಬೀಳುತ್ತೆ ಅಂತೇಳಿ ನೇಮಕಾತಿ ಮಾಡ್ಕೋತಾ ಇಲ್ಲ. ಈ ಒಂದು ಏಜೆನ್ಸಿ ಮುಖಾಂತರನೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಹೊರಗುತ್ತಿಗೆ ಆಧಾರದ ಮೇಲೆ ನಿಲ್ಲಿಸಬೇಕು. ಇವಾಗ ಏನು ಟ್ರಾಕ್ ಕೊಡಿದ್ರೆ ಅಂಥ ಅಭ್ಯರ್ಥಿಗಳನ್ನ ನೇಮಕ ಮಾಡ್ಕೋಬೇಕು ಅಂತ ಹೇಳಿ ದೊಡ್ಡ ಸಂಖ್ಯೆಯಲ್ಲಿ ನೀವು ಬಂದು ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡಿದ್ರೆ ಖಂಡಿತವಾಗ್ಲೂ ಸ್ನೇಹಿತರೆ ಆಗುತ್ತೆ. ಇದು ನಿಮ್ಮ ಗಮನದಲ್ಲಿರಲಿ. ಎಲ್ಲರೂ ಕೂಡ ಡಿಸೆಂಬರ್ 5, 6ಕ್ಕೆ ಎಲ್ಲರೂ ಕೂಡ ರೆಡಿಯಾಗಿರಿ. 5ನೇ ತಾರೀಕು ಸ್ನೇಹಿತರೆ ಎಲ್ಲರೂ ಕೂಡ ಬನ್ನಿ, ಎಲ್ಲರೂ ಕೂಡ ಬನ್ನಿ ಸ್ನೇಹಿತರೆ, ಓಕೆನಾ? ಇಷ್ಟು ಮಾಹಿತಿ ಸ್ನೇಹಿತರೆ. ಏನಾದ್ರು ಇದ್ದರೆ ಅಪ್ಡೇಟ್ ಮಾಡ್ತೀನಿ. ನಾನು ಹೇಳ್ದಾಗೆ NWRTCರು ಮತ್ತೊಮ್ಮೆ ನೀವು ಟಚ್ ಬಿಸಿ ಹುಟ್ಟಿಸ್ಲೇಬೇಕು ಸರ್ಕಾರಕ್ಕೆ ಅಂತ ಹೇಳ್ತಾ ಇವತ್ತಿನ ವಿಷಯ, ಇವತ್ತಿನ ಟಾಪಿಕ್ ಮುಗಿಸ್ತಾ ಇದ್ದೀನಿ. ಏನಾದ್ರು ಇದ್ದರೆ ಮತ್ತೊಮ್ಮೆ ವಿಡಿಯೋ ಮಾಡ್ತೀನಿ, ನಿಮಗೆಲ್ಲ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KSRTC, ಜೈ ಸಾರಿಗೆ ಇಲಾಖೆ.